ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ಬೆಳಗ್ಗೆ ನಾಷ್ಟ ಹಾಗೆ ಲಂಚ್ ಬಾಕ್ಸಿಗೆ ನಮ್ಮ ಕಡೆ ಸ್ಪೆಷಲ್ ಜೋಳದ ರೊಟ್ಟಿ ಬದನೆಕಾಯ್ದು ಪಲ್ಯ ಮಾಡಾಕತ್ತೀನಿ. ಅದಕ್ಕೀಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನ ಶೇಂಗಾ ಕಾಳು, ಹಂಗೆ ಒಂದು 5ರಿಂದ 6 ಬೆಳ್ಳುಳ್ಳಿ, ಹಂಗೆ ಒಂದು ಅರ್ಧ ಇಂಚ ಹಸಿ ಶುಂಠಿ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದ್ಮೇಲೆ 1-2 ಟೇಬಲ್ ಸ್ಪೂನ ಹಸಿ ತೆಂಗಿನ ತುರಿ ಫ್ರೈ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಅದು ಸ್ವಲ್ಪ ನೀರು ಬಿಡುತ್ತೆ ಅಂತ ಹೇಳಿ ಫ್ರೈ ಮಾಡಾಕತ್ತೀನಿ. ಅದಲ್ದ ಸ್ವಲ್ಪ ತೆಂಗಿನ ತುರಿನ ಫ್ರೈ ಮಾಡ್ಕೊಂಡ್ರೆ ಡಿಫ್ರೆಂಟಾಗಿ ಒಳ್ಳೆ ಟೇಸ್ಟಾಗಿ ಕೊಡ್ತದೆ. ಸೊ ಇದು ಫ್ರೈ ಆದ್ಮ್ಯಾಗ ಇದು ಸ್ವಲ್ಪ ಹೊತ್ತು ನಾವು ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾಗಷ್ಟರಲ್ಲಿ ನಾವು ಈ ಕಡೆ ಬದ್ನಿಕಾಯಿನ ಕಟ್ ಮಾಡ್ಕೊಳ್ಳೋಣ. ಬದ್ನಿಕಾಯಿನ ಈ ಥರ ಉದ್ದುದ್ದಕ್ಕಾಗಿ ಹೆಚ್ಕೊಳ್ತಾ ಇದ್ದೀನಿ, ನೋಡೋಕೆ ಚೆನ್ನಾಗಿರುತ್ತೆ. ಮತ್ತು ಬದ್ನಿಕಾಯಿ ಹೆಚ್ಚುವಾಗ ಸ್ವಲ್ಪ ಉಪ್ಪು ಹಾಕಿ ನೀರಿನಾಗ ಇಡಬೇಕು. ಈಗ ಇಲ್ಲಾಂದ್ರೆ ಬದ್ನಿಕಾಯಿ ಕಪ್ಪಾಗಿಬಿಡುತ್ತೆ. ಈಗ ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಒಂದು ಸಣ್ಣ ಜಾರಿಗೆ ಆವಾಗಲೇ ಫ್ರೈ ಮಾಡಿರ್ತಕ್ಕಂಥದ್ದೆಲ್ಲನ ಹಾಕ್ಕೊಂಡು ಇದನ್ನ ಇವಾಗ ಸಣ್ಣಗೆ ಒಂದು 90% ಸಣ್ಣ ಮಾಡ್ಕೊಳ್ಳೋಣ. ಒಗ್ಗರಣೆಗೆ 3 ಟೇಬಲ್ ಸ್ಪೂನು ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸ್ವೆ, ಸಾಸ್ವೆ ಸಿಡಿದ್ಮೇಲೆ ಜೀರಿಗೆ ಹಾಕ್ಕೊಂಡು ಒಂದು ಸಣ್ಣದಾತಕ್ಕಂಥ ಈರುಳ್ಳಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಒಂದು ಎಳೆ ಎಸಳು ಕರಿಬೇವು. ಇದು ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋಲ್ಲಿವರೆಗೂ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಹಿಂಗಾದ್ಮೇಲೆ 1/4 ಟೇಬಲ್ ಸ್ಪೂನು ಅರಿಶಿನ, ಅರ್ಧ ಟೇಬಲ್ ಸ್ಪೂನು ಧನಿಯಾ ಪೌಡರು ಮತ್ತು ಅರ್ಧ ಟೇಬಲ್ ಸ್ಪೂನ ಗರಂ ಮಸಾಲ ಆ್ಯಡ್. ಖಾರನ ನಾನು 2 ಟೇಬಲ್ ಸ್ಪೂನ ಹಾಕ್ಕೊಳಕತ್ತೀನಿ. ನಾವು ಖಾರ ಸ್ವಲ್ಪ ಜಾಸ್ತಿ ತಿಂತೀವಿ, ನೀವು ನಿಮ್ಮ ನೋಡ್ಕೊಂಡು ಹಾಕ್ಕೊಳ್ರಿ. ಅದು ಹಾಕಿ ಆದ್ಮ್ಯಾಗ ಹೆಚ್ಚಿಟ್ಟಿರ್ತಕ್ಕಂಥ ಬದ್ನಿಕಾಯಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ 2 ನಿಮಿಷ ಅದನ್ನು ಲಿಡ್ ಕ್ಲೋಸ್ ಮಾಡಿ ಇಡೋಣ. ಅಂದ್ರೆ ನೀಟಾಗಿ ಮಸಾಲೆ ಎಲ್ಲ ಬದ್ನಿಕಾಯಿಗೆ ಸೇರ್ಕೊಳ್ಳುತ್ತೆ. 2 ನಿಮಿಷ ಆದ್ಮ್ಯಾಗ ಆವಾಗಲೇ ಸಣ್ಣ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮಸಾಲೆನ ಹಾಕ್ಕೊಳ್ಳೋಣ. ಅದು ಹಾಕ್ಕೊಂಡು ನೀಟಾಗಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆ ಹಾಕಿ ಮಾಡೋದ್ರಿಂದ ಬದ್ನಿಕಾಯಿ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಮತ್ತು ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣಸೆ ಹಣ್ಣಿಂದು ರಸನ ಸೇರ್ಸಾತೀನಿ. ಗ್ರೇವಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ನೀರು ಹಾಕೋರಿ. ನಾನು ನನಗೆ ಎಷ್ಟು ಬೇಕು ಗ್ರೇವಿ ಅಷ್ಟಕ್ಕೆ ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಬದ್ನಿಕಾಯಿನ ಒಂದು 5 ನಿಮಿಷ ಅಷ್ಟು ಫ್ರೈ ಮಾಡಿದ್ರೆ ಸಾಕ್ರಿ. ಇದು ಭಾಳ ಬೇಯ್ತಂದ್ರೆ ಟೇಸ್ಟ ಅಷ್ಟು ಚಲೋ ಅನ್ಸೋದಿಲ್ಲ. ಇದಾಗೈತ್ರಿ. ಈಗ ಸ್ಟವ್ ಆಫ್ ಮಾಡೋಣ ನಾವು. ನೋಡಿರಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸತ್ತದ, ಟೇಸ್ಟು ಅಷ್ಟು ಭಾಳ ಚಲೋ ಇರ್ತದೆ. ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ ಆಯ್ತು ರೀ.
ಪಲ್ಯ ಮತ್ತು ರೊಟ್ಟಿ ಎರಡೂ ರೆಡಿ ಆಗೈತ್ರಿ. ಡಬ್ಬಿಗೆ ಹಾಕೊಂಡು ಟಿಫನ್ ತಿಂದ ನಾವು ಹೊರಡ್ತೀವಿ ಆಫೀಸ್ಗೆ. ಸೊ ಇವತ್ತು ಈ ಥರ ನೀವು ಮಸಾಲೆ ಹಾಕಿ ಬದನೆಕಾಯಿ ಪಲ್ಯ ಮಾಡೋದ್ರಿಂದ ಇಷ್ಟಪಡದೇ ಇರೋ ಸುಧಾ ತಿಂತಾರೆ, ಇಷ್ಟಪಡೋರು ಇನ್ನೊಂದರ್ಧ ರೊಟ್ಟಿ ಜಾಸ್ತಿನೇ ತಿಂತಾರೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನೀವು ನಾನು ತೋರಿಸಿರ್ತಕ್ಕಂಥ ಮೆಥಡಲ್ಲಿ ಮಾಡಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನೋಡ್ತಾ ಇರಿ ನನ್ನ ಚಾನಲ್ನ. ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.